ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸ್ಪಂಜಿನಷ್ಟು ಮೃದುವಾದ egglesscake ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ egglesscake ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ಮೆಜರ್ಮೆಂಟ್ ಕಪ್ಸ್ ತೊಗೊಂಡಿದ್ದೀನಿ ನೋಡಿ ನಾನು. ನೀವು ಯಾವ ಕಪ್ ಆದರೂ ತೊಗೋಬೋದು, ನಾನು ಒಟ್ಟಿನಲ್ಲಿ ಇದನ್ನು ತೋರಿಸ್ತೀನಿ. ಇದು 1 ಕಪ್ಪು, ಅಂದರೆ 250 ml ಇದೆ, 1 ಕಪ್ ಇದು. ಇದು ಅರ್ಧ ಕಪ್ಪು, ಹಾಫ್ ಕಪ್ ಇದು. ಇದು 125 ml ಇದೆ. ಇದು ಅದು ಯೂಸ್ ಮಾಡಲ್ಲ ನಾನು, 80 ml ಇದೆ, ಅದನ್ನೇನು ಯೂಸ್ ಮಾಡ್ತಾ ಇಲ್ಲ ನಾನು. 1 ಕಪ್ಪು, ಅರ್ಧ ಕಪ್ಪು, ಕಾಲು ಕಪ್ಪು ಈ ರೀತಿ. ಇದು 60 ml ಇದೆ. ಇದು ಟೀ ಸ್ಪೂನು, ಅದು ಟೇಬಲ್ ಸ್ಪೂನು. ನಿಮ್ಮ ಹತ್ರ ಟೇಬಲ್ ಸ್ಪೂನ್ ಇಲ್ಲ ಅಂದರೆ ಇದು ಚಿಕ್ಕ ಸ್ಪೂನ್ ಇದೆಯಲ್ಲ ಮಾಮೂಲಿ ಊಟ ಮಾಡೋದು, ಅದರಲ್ಲೇ 2 ಸ್ಪೂನ್ ಹಾಕಿದ್ರೆ ಟೇಬಲ್ ಸ್ಪೂನ್ ಆಗುತ್ತೆ. ಈ ರೀತಿ 1 ಕಪ್, ಅರ್ಧ ಕಪ್, ಕಾಲು ಕಪ್, ಒಟ್ಟಿನಲ್ಲಿ ಯಾವುದೇ ಕಪ್ ತೊಗೊಂಡ್ರು ನೀವು. ಒಂದು ಬೌಲ್ ಇಟ್ಕೊಂಡಿದ್ದೀನಿ ನೋಡಿ. ಅರ್ಧ ಕಪ್ಪು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಕಪ್ಪಿನಷ್ಟು ಅಡಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ 60 ml, ಒಂದು ಕಪ್ಪಲ್ಲಿ ಕಾಲು ಭಾಗ. ಇದು ನಿಂಬೆಹಣ್ಣಿನ ರಸ, 2 ಟೀ ಸ್ಪೂನಿನಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ 1 ಟೀ ಸ್ಪೂನಿನಷ್ಟು ನಾನು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ, 1 ಟೀ ಸ್ಪೂನು ವೆನಿಲಾ ಎಸೆನ್ಸು. ಎಲ್ಲ ಸ್ವಲ್ಪ ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಲಿಕ್ವಿಡ್ನು ಹಾಕಿದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಇವಾಗ ನಾನು ಅರ್ಧ ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 125 ml, ಅದು 250 ml ಇತ್ತು ಆ ಕಪ್ಪು, ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ ಸಕ್ಕರೆನ. ಹಾಲು ಎಷ್ಟು ಹಾಕಿದ್ದೀನೋ ಅಷ್ಟೇ ಸಕ್ಕರೆ ಕೂಡ ಹಾಕಿದ್ದೀನಿ. ಇವಾಗ ಎಲ್ಲ ಕ್ಲೀನಾಗಿ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಕ್ಕರೆ ಕರಗಬೇಕು, ಅಲ್ಲಿ ತನಕ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಜರಡಿ ಮಾಡೋಕ್ಕೋಸ್ಕರ ಒಂದು ಜಾಲರಿ ಇಟ್ಕೊಂಡಿದ್ದೀನಿ ನೋಡಿ. 1 ಕಪ್ಪು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೇ 2 ಟೇಬಲ್ ಸ್ಪೂನಿನಷ್ಟು ಹಾಲಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಯಾವ ಬ್ರ್ಯಾಂಡ್ ಹಾಲಿನ ಪುಡಿ ಬೇಕಾದ್ರೂ ಯಾವುದಾದ್ರೂ ತೊಗೋಬೋದು ನೀವು ಹಾಲಿನ ಪುಡಿನ. 1 ಟೀ ಸ್ಪೂನಿನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ ನೋಡಿ, ಈ ರೀತಿ ಕೇಕೆಲ್ಲ ಮಾಡೋದಕ್ಕೆ ಉಪಯೋಗಿಸ್ತಾರಲ್ವ, ಅದು ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ. ಕಾಲು ಸ್ಪೂನಿನಷ್ಟು ಬೇಕಿಂಗ್ ಸೋಡಾ, ನಾವು ಇಡ್ಲಿ ದೋಸೆ ಎಲ್ಲ ಮಾಡುವಾಗ ಮಾಮೂಲಿ ಉಪಯೋಗಿಸ್ತೀವಲ್ವ ಅಡುಗೆಗೆ, ಅದು ಸೋಡಾ ಹಾಕ್ಕೊಂಡಿದ್ದೀನಿ ಕಾಲು ಸ್ಪೂನಿನಷ್ಟು. ಎಲ್ಲ ಕ್ಲೀನಾಗಿ ಇವಾಗ ಈ ರೀತಿಯಾಗಿ ಜರಡಿ ಮಾಡ್ಕೋಬೇಕು.
ಏನಾದರೂ ಗಂಟಿದ್ರೆ ಮೈದಾದಲ್ಲಿ ಅಥವಾ ಎಲ್ಲ ಕ್ಲೀನಾಗಿ ಬೆರ್ತ್ಕೊಳ್ಳುತ್ತೆ, ಆದ್ದರಿಂದ ಈ ರೀತಿ ಜರಡಿ ಮಾಡ್ಕೋಬೇಕು. ನೋಡಿ, ಎಲ್ಲ ಕ್ಲೀನಾಗಿ ಇವಾಗ ಜರಡಿ ಮಾಡ್ಕೊಂಡಿದ್ದೀನಿ. ಹಾಲು ಇಟ್ಕೊಳ್ತಾ ಇದ್ದೀನಿ ನೋಡಿ. ಕೊನೆಯಲ್ಲಿ ಒಂದು 2 ಟೇಬಲ್ ಸ್ಪೂನ್ನಷ್ಟು ಹಾಲು ಹಾಕಬೇಕಾಗತ್ತೆ, ಆದ್ದರಿಂದ ಹಾಲನ್ನು ಇಟ್ಕೊಂಡಿದ್ದೀನಿ ನಾನು. ಇವಾಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ವಿಸ್ಕರ್ ಸಹಾಯದಿಂದ, ವಿಸ್ಕರ್ ಇಲ್ಲ ಅಂದರೆ ಸೌಟು ಏನಾದರೂ ಇರುತ್ತಲ್ವ ನಿಮ್ಮ ಹತ್ರ, ಆ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಒಟ್ಟಿನಲ್ಲಿ ಒಂದು ಗಂಟಿರಬಾರ್ದು, ಆ ರೀತಿಯಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕರೆಕ್ಟ್ ಇದೆ ನೋಡಿ, ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆ. ನಾನು ಹಾಕಿರೋ ಎಲ್ಲ ಸಾಮಗ್ರಿಗಳು ಕರೆಕ್ಟಾಗಿರೋದ್ರಿಂದ ಅದು ಕರೆಕ್ಟ್ ಇದೆ. ಕೊನೆಯಲ್ಲಿ ಒಂದು 2 ಟೇಬಲ್ ಸ್ಪೂನ್ನಷ್ಟು ಹಾಲನ್ನು ಹಾಕಬೇಕು. ಹಾಕಿಬಿಟ್ಟು ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡೋದೇ ಇದರಲ್ಲಿ ಮೇಯ್ನು. ಇದು ಅಷ್ಟೇ ತುಂಬ ಈಸಿ, ಎಗ್ಲೆಸ್ ಕೇಕ್ನ ಮಾಡೋದು ತುಂಬ ಈಸಿ. ನೋಡಿ, ಇಷ್ಟಿರಬೇಕು ಈ ರೀತಿಯಾಗಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿದೆ ನೋಡಿ, ಈ ಥರ ಇರಬೇಕು. ನೋಡಿ, ಅದು ನಾವು ಈ ರೀತಿ ಕೈಯಾಡಿಸುವಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆಮೇಲೆ ಒಂದು ಮಾತ್ರ ಒಂದು ಕೂಡ ಗಂಟಿರದ ಹಾಗೆ ನೋಡ್ಕೋಬೇಕು ಅಷ್ಟೇ. ಇವಾಗ ಎಲ್ಲ ರೆಡಿಯಾಗಿದೆ. ಇದನ್ನು ಕೇಕ್ ಮೌಲ್ಡ್ಗೆ ಹಾಕ್ಕೊಳ್ತೀನಿ. ಕೇಕ್ ಮೌಲ್ಡ್ ಇಲ್ಲ ಅಂದರೆ ನೀವು ಯಾವುದಾದ್ರೂ ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡು ಕೇಕ್ನ ಮಾಡ್ಕೋಬೋದು. ನಾನು ನೋಡಿ ಬಟರ್ ಪೇಪರ್ ಅದೇ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ಎಣ್ಣೆನ ಎಲ್ಲ ಕಡೆ ಸವರ್ಕೊಂಡ್ಬಿಟ್ಟು ಹಿಟ್ಟನ್ನು ಉದುರಿಸ್ಕೊಂಡು ಎಲ್ಲ ಕಡೆಗೂ ಈ ರೀತಿ ಸ್ಪ್ರೆಡ್ ಮಾಡಿ ಬಾಕಿ ಉಳಿದ ಹಿಟ್ಟನ್ನೆಲ್ಲ ತೆಗೆದುಬಿಟ್ರೆ ಆಯಿತು. ಆ ರೀತಿಯೂ ನೀವು ಮಾಡ್ಕೋಬೋದು. ಈಗ ನನ್ನ ಹತ್ರ ಬಟರ್ ಪೇಪರ್ ಇರೋದ್ರಿಂದ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಆಯಿಲ್ನ ಈ ರೀತಿ ಗ್ರೀಸ್ ಮಾಡ್ಕೋಬೇಕು, ಸವರ್ಕೋಬೇಕು ಎಲ್ಲ. ನೋಡಿ, ಈ ಥರ ಸೈಡ್ಗಳಿಗೂ ಕೂಡ ಕ್ಲೀನಾಗೆಲ್ಲ ಸವರ್ಕೋಬೇಕು ಎಣ್ಣೆ ಎಲ್ಲ. ನೀವು ಕೇಕ್ ಮಾಡೋದಕ್ಕೆ ಯಾವ ಥರ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ನೀವು ಏನನ್ನ ಅಡುಗೆಗೆ ಯೂಸ್ ಮಾಡ್ತೀರಲ್ವ ಎಣ್ಣೆ, ಅದೇ ಎಣ್ಣೆನೇ ಯೂಸ್ ಮಾಡ್ಕೊಳ್ಳಿ. ಅಡುಗೆಗೆ ಯಾವುದು ಯೂಸ್ ಮಾಡ್ತೀರೋ ಅದನ್ನು. ಕೇಕ್ ಬ್ಯಾಟರ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕೇಕ್ ಮಿಕ್ಸನ್ನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೆರಿಗೆ ನೆರಿಗೆ ಥರ ಬೀಳಬೇಕು, ಈ ಥರ ಇರಬೇಕು. ಇವಾಗ ಟ್ಯಾಪ್ ಮಾಡಬೇಕು ಒಂದೆರಡು ಸಲ, ಕರೆಕ್ಟಾಗಿ ಕೂರುತ್ತೆ, ಮಧ್ಯೆ ಗ್ಯಾಪ್ ಬಿಡೋದಿಲ್ಲ ಅಂದ್ಬಿಟ್ಟು ಈ ರೀತಿಯಾಗಿ ಟ್ಯಾಪ್ ಮಾಡೋದು. ಟ್ಯಾಪ್ ಮಾಡಿಬಿಟ್ಟು ಈಗ ಇದನ್ನು ಬೇಯಿಸ್ಕೊಳ್ಳೋಣ.
ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿ, ಅದ್ರ ಮೇಲೆ ಒಂದು ರಿಂಗ್ ಇಡ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಸಿ ಮಾಡ್ಕೊಂಡಿದ್ದೀನಿ ನೋಡಿ ನಾನು. ಎಲ್ಲ ಹೀಟ್ ಆದ ನಂತರ ಅದ್ರ ಮೇಲೆ ಈ ಕೇಕ್ ಮೌಲ್ಡನ್ನು ಇಡ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಬೇಕು ಈ ರೀತಿಯಾಗಿ. ನಿಮ್ಮ ಹತ್ರ ಈ ರೀತಿ ಮುಚ್ಚಳ ಇಲ್ಲ ಅಂದರೆ ನಿಮ್ಮ ಹತ್ರ ಯಾವ ಥರ ಇರುತ್ತೋ ಒಂದು ತಟ್ಟೆ ಕೂಡ ಗಟ್ಟಿಯಾಗಿ ರೀತಿ ಮುಚ್ಚಬಹುದು. ತಟ್ಟೆ ಕೂಡ ನೀವು ಮುಚ್ಕೋಬೋದು. ಇದೇ ರೀತಿ ಮುಚ್ಚಳ ಇರಬೇಕು ಅಂತೇನಿಲ್ಲ. ಈ ರೀತಿ ನಿಮಗೆ ಬಾಣಲೆ ಇಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ಕುಕ್ಕರಲ್ಲಿಟ್ಟು ಕೂಡ ಬೇಯಿಸ್ಕೋಬೋದು. ವೆಯ್ಟ್ ಹಾಕಬಾರ್ದು ಕುಕ್ಕರ್ಗೆ. ಹಾಗೆ ಮುಚ್ಚಿಬಿಟ್ಟು 40 ನಿಮಿಷ ಒಟ್ಟಿನಲ್ಲಿ ಯಾವ ರೀತಿನಾದರೂ ಬೇಯಿಸ್ಲಿ ನೀವು 40 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಈಗ ನಾನು ಇದನ್ನು 40 ನಿಮಿಷ ಬೇಯಿಸ್ಕೊಳ್ತೀನಿ ನೋಡಿ. ಸ್ವಲ್ಪ ಹೊತ್ತಾಗ್ತಿದ್ದಂಗೆ ಸ್ವಲ್ಪ ಮೇಲ್ ಬಂತು ನೋಡಿ, ಉಬ್ಬುತ್ತೆ ಮೇಲ್ಗಡೆಗೆ ಈ ಕೇಕ್ ಉಬ್ಬುತ್ತೆ. ಹಾಗೆ ನೋಡಿ ಇನ್ನೂ ಒಂದು ಸ್ವಲ್ಪ ಮೇಲಕ್ಕೆ ಉಬ್ತು. ನಾನು ಹಂತ ಹಂತವಾಗಿ ತೋರಿಸ್ತಾ ಇದ್ದೀನಿ. ಒಂದು 5-10 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೂ ಉಬ್ಬಿದೆ, ಇವಾಗ ಚೆನ್ನಾಗಿ ಉಬ್ಬಿದೆ, ಕ್ಲೀನಾಗಿ ಬೇಯುತ್ತೆ ಇದು. ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆನೇ ಉರಿ ಇರಲಿ, ತುಂಬ ಜೋರು ಉರಿ ಮಾತ್ರ ಇಡಬಾರ್ದು ಬೇಯೋದಕ್ಕೆ ಇಟ್ಟಾಗ. ನೋಡಿ ಸುತ್ತ ಯಾವ ರೀತಿ ಬೆಂದಿದೆ ಅಂತ. 40 ನಿಮಿಷ ಆಗಿದೆ. ನಾನಿವಾಗ ಮುಚ್ಚಳನ್ನು ತೆಗೆದಿದ್ದೀನಿ. ಒಂದು ಟೂತ್ ಪಿಕ್ ಅಥವಾ ಏನಾದರೂ ಒಂದು ಚಾಕು ಸ್ಪೂನ್ ಸಹಾಯದಿಂದ ನೋಡಿದಾಗ ಅದಕ್ಕೆ ಅಂಟಬಾರ್ದಿದು. ನೋಡಿ ಅಂಟ್ತಾ ಇಲ್ಲ, ಕ್ಲೀನಾಗಿ ಬೆಂದಿದೆ ಇದು, ಅಂಟಬಾರ್ದು. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಹೀಗೆ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ತಣ್ಣಗಾಗಲಿ, ಆನಂತರ ಇದನ್ನು ತೆಕ್ಕೊಂಡ್ರಾಯ್ತು. ನೋಡಿ ನಾನಿವಾಗ ತೆಕ್ಕೊಂಡಿದ್ದೀನಿ. ಆ ಬಾಣಲೆ ಆಗಲಿ ಅಥವಾ ಅದ್ರ ಮೇಲಿಟ್ಟಿರೋ ರಿಂಗ್ ಆಗಲಿ ಏನೂ ಆಗಿಲ್ಲ ನೋಡಿ, ಒಂದು ಚೂರು ಕಪ್ಪಾಗಿಲ್ಲ. ನಾನಿಲ್ಲಿ ತೆಗೆದಿದ್ದೀನಿ ನೋಡಿ, ಇದು ತಣ್ಣಗಾಗಿದೆ ಇವಾಗ. ನೋಡಿ ಕೈಯಲ್ಲಿ ಹೀಗಂದರೆ ಅದು ಎಷ್ಟು ಬಿಟ್ಕೋತಾ ಇದೆ ಅಂತ. ಒಂದು ಚಾಕು ಸಹಾಯದಿಂದ ಸ್ವಲ್ಪ ಹೀಗೆಲ್ಲ ಬಿಡಿಸ್ಕೊಂಡ್ರಾಯ್ತು. ತುಂಬ ಸ್ಮೂತಾಗಿದೆ, ಕೈಯಲ್ಲಿ ಹೀಗಂದರೆ ಗೊತ್ತಾಗ್ತಾ ಇದೆ ಅದು. ಎಲ್ಲ ಸೈಡೆಲ್ಲ ಬಿಡಿಸ್ಕೊಂಡಿದ್ದೀನಿ ನೋಡಿ. ಒಂದು ತಟ್ಟೆ ಈ ರೀತಿಯಾಗಿ ಇಟ್ಬಿಟ್ಟು ಅದನ್ನು ಹೀಗೆ ತಿರುವಿ ಹಾಕ್ಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಖತ್ತಾಗಿ ಬಂದಿದೆ. ಅದು ಒಂಥರ ಸೀದೋಗಿರೋದಾಗಲಿ ಏನೂ ಆಗಿಲ್ಲ ನೋಡಿ, ಕಪ್ಪು ಕಪ್ಪುಗೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಕೇಕು. ಬಟರ್ ಪೇಪರ್ ತೆಗೆದಿದ್ದೀನಿ, ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಮೆತ್ತಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ ಎಲ್ಲ ಮುಟ್ಟಿದ್ರೆ ಅಷ್ಟೊಂದು ಸ್ಮೂತಾಗಿದೆ ನೋಡಿ, ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ ಕೇಕು. ತುಂಬ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಬರ್ತಡೇ ಅಂದರೆ ಎಲ್ಲ ಮನೇಲೆಲ್ಲ ನಾವೇ ಮಾಡ್ಕೊಂಡ್ಬಿಡ್ಬೋದು.
ನಮಗೆ ಕೇಕ್ ತಿನ್ನಬೇಕು ಅನ್ನಿಸ್ದಾಗ ಸಡನ್ನಾಗಿ ಮನೇಲೇ ಮಾಡ್ಕೋಬೋದು. ಬೇಯೋದೊಂದೇ ಲೇಟ್ ಆಗೋದಷ್ಟೇ, ಇನ್ನೆಲ್ಲ ಬೇಗ ರೆಡಿ ಮಾಡ್ಕೊಂಬಿಡ್ಬೋದು. ಬೇಯೋದಕ್ಕಿಟ್ಟು ಬೇರೆ ಕೆಲಸ ಕೂಡ ನಾವು ಮಾಡ್ಕೋಬೋದು. ಕೇಕ್ನ ಮಕ್ಕಳಿಗೂ ತುಂಬ ಖುಷಿಯಾಗುತ್ತೆ, ನಮಗೂ ನಾವೇ ಮಾಡಿದ್ವಿ ಅನ್ನೋ ಹೆಮ್ಮೆ ಇರುತ್ತೆ. ಕೆಲವರೆಲ್ಲ ಮೊಟ್ಟೆ ತಿನ್ನೋದೇ ಇಲ್ಲ, ಅಂಥವ್ರಿಗೆಲ್ಲ ಈ ರೀತಿ ಕೇಕ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಮೊಟ್ಟೆ ತಿನ್ನೋರು ಕೂಡ ಒಂದು ಸಲ ಮಾಡಿ ಈ ಥರ ಕೇಕ್ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಸ್ಮೂತಾಗಿ ಅಷ್ಟೊಂದು ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಕು. ಕೈಯಲ್ಲಿ ಈ ರೀತಿ ತೊಗೊಂಡು ನೋಡಿ, ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಿ. ನಿಮಗೆಲ್ಲ ಈ ಕೇಕ್ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.